Hello friends, welcome to my channel. ಇವತ್ತಿನ ವಿಡಿಯೋದಲ್ಲಿ ರೆಡಿಮೇಡ್ ಟಾಪನ್ನು ಯಾವ ಥರ ಸ್ಟಿಚಿಂಗ್ ಮಾಡೋದು ಅಂತ ನೋಡೋಣ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ.
ಕಾಣಿಸ್ತಾ ಇದೆಯಲ್ಲ, ನೀಟಾಗಿ ಹಾಕ್ಕೊಳ್ಳಿ.
ಇಲ್ಲಿ ಚೆಸ್ಟ್ ಬರುತ್ತೆ ನೋಡಿ. ಇಲ್ಲಿ ಬಟ್ಟೆನ ಏನು ಮಾಡಬೇಕಂದ್ರೆ ಉಲ್ಟಾ ಸೈಡ್ ತಿರುಗಿಸ್ಕೋಬೇಕು. ಬಟ್ಟೆನ ರೈಟ್ ಸೈಡಲ್ಲ, ಉಲ್ಟಾ ಸೈಡ್ ತಿರುಗಿಸ್ಕೊಂಡು ಮಾರ್ಕ್ ಮಾಡ್ಕೋಬೇಕು ಟಾಪಲ್ಲಿ.
ತಿರ್ಸ್ಕೊಂಡು ಓಕೆನಾ?
ಈಗ ಫಸ್ಟು ನಾವು ಚೆಸ್ಟನ್ನ ಅಳತೆ ತಗೋಬೇಕು.
ಇಲ್ಲಿ ನಾವು ಮೆಷರ್ಮೆಂಟ್ ಬಾಡಿ ತಗೊಂಡಾಗ ಫಾರ್ಟಿ ಬಂದಿತ್ತು. ಫಾರ್ಟಿ
ನಾನಿಲ್ಲಿ ಬರ್ಕೊಂಡಿದ್ದೀನಿ, ಇರಿ ಒಂದು ನಿಮಿಷ. ಈ ಥರ ಹಾಕ್ಕೊಂಡು ನೀಟಾಗಿ ಕರೆಕ್ಟಾಗಿ ಹಾಕ್ಕೋಬೇಕು.
ಅಳತೆ.
ಇಲ್ಲಿ
ಚೆಸ್ಟು
ಚೆಸ್ಟ್ ನಲವತ್ತು ಇದೆ, ಕಾಣಿಸ್ತಾ ಇದೆಯಲ್ಲ, ನಲವತ್ತು.
ಚೆಸ್ಟ್ ನಲವತ್ತಿದೆ,
ನಲವತ್ತರ ಅರ್ಧ ಇಪ್ಪತ್ತು, ಇಪ್ಪತ್ತರ ಅರ್ಧ ಹತ್ತು.
ಇಪ್ಪತ್ತು, ಇಪ್ಪತ್ತರ ಅರ್ಧ ಹತ್ತು. ನಾವಿಲ್ಲಿ ಹತ್ತು ಇಂಚನ್ನು,
ಓಕೆನಾ? ಈಗ ಹತ್ತನ್ನು ನಾವು ಬಟ್ಟೆಯಲ್ಲಿ ಮಾರ್ಕ್ ಮಾಡ್ಕೋಬೇಕು, ಆಯ್ತಲ್ವಾ?
ಓಕೆನಾ? ನೆಕ್ಸ್ಟ್ ವೇಸ್ಟು
ನೆಕ್ಸ್ಟು ವೇಸ್ಟ್. ವೇಸ್ಟ್ ಅಂದರೆ ಸೊಂಟದಿಂದ ಸ್ವಲ್ಪ ಕೆಳಕ್ಕೆ, ಈಗ ಮಾರ್ಕ್ ಮಾಡಿದ್ದೀನಲ್ಲ, ತರ್ಟಿ ಏಯ್ಟ್ ಇದೆ.
ಮೂವತ್ತೆಂಟರ ಹತ್ತೊಂಬತ್ತು ಅಂದರೆ
ತರ್ಟಿ ಏಯ್ಟ್ನ ಅರ್ಧ ಹತ್ತೊಂಬತ್ತು. ನೋಡಿ, ಕಾಣಿಸ್ತಾ ಇಲ್ಲ, ಇದು ತರ್ಟಿ ವೇಸ್ಟ್.
ಇಲ್ಲಿಂದ ಇದು ಇಪ್ಪತ್ತೆರಡುವರೆ, ಓಕೆನಾ? ಇಲ್ಲೂ ಕೂಡ ಅಷ್ಟೇ, ಚೆಸ್ಟು ನಲವತ್ತು.
ಇಲ್ಲಿ ಚೆಸ್ಟಲ್ಲೂ ಕೂಡ ನೋಡಿ, ಇಲ್ಲಿ
ನಲವತ್ತು ಅಂದರೆ ಫುಲ್ ಓವರ್.
ಇಲ್ಲಿ ಚೆಸ್ಟ್ ನಲ್ವತ್ತಿದೆಯಲ್ಲ, ಈ ಕಡೆ ಈ ಕಡೆ ಎರಡೂ ಕಡೆ ಸೇರಿ ನಲ್ವತ್ತು ಇಂಚು.
ಸೇರಿ ನಲವತ್ತರ ಅರ್ಧ ಅಂದರೆ ಇಲ್ಲಿಂದ
ಒಂದು ಸೈಡು ಅಂದರೆ ನಲ್ವತ್ತರ ಅರ್ಧ ಇಪ್ಪತ್ತು, ಇಪ್ಪತ್ತು ಅಂದರೆ ಇಲ್ಲಿಂದ ಇಲ್ಲಿಗೆ ಇಪ್ಪತ್ತು, ಓಕೆನಾ?
ಇಪ್ಪತ್ತು, ಇಪ್ಪತ್ತರ ಅರ್ಧ ಅಂದರೆ
ಹತ್ತು ಇಂಚು ಅಂದರೆ ಇಲ್ಲ ಅರ್ಧದಿಂದ ಇಲ್ಲಿಗೆ, ಇದು ನಾಲ್ಕನೇ ಒಂದು ಭಾಗ.
ಗೊತ್ತಾಯ್ತಲ್ವಾ? ಫುಲ್ ಪಾರ್ಟ್ ಇಲ್ಲಿ
ನಲವತ್ತರ ಕಾಲು ಭಾಗ ಅಂದರೆ ಹತ್ತು. ಇಲ್ಲಿ ನೋಡಿ, ಇಲ್ಲಿ ಹತ್ತು ಇಂಚು ಬರುತ್ತೆ.
ಒನ್ ಥರ್ಡ್ ವೇಸ್ಟ್ ಮೂವತ್ತೆಂಟು.
ಹಾಗೆ ವೇಸ್ಟಲ್ಲೂ ಕೂಡ ಪೂರ್ತಿ ಸುತ್ತಳತೆ ಮೂವತ್ತೆಂಟು, ಇಲ್ಲಿ ಹಿಂದ್ಗಡೆ ಮುಂದ್ಗಡೆ ಎರಡೂ ಸೇರಿ ಮೂವತ್ತೆಂಟು.
ಈ ಕಡೆ ಎರಡೂ ಕಡೆ ಮೂವತ್ತೆಂಟರ ಹತ್ತೊಂಬತ್ತು ಅಂದರೆ
ಇದರ ಅರ್ಧ ಹತ್ತೊಂಬತ್ತು. ಹತ್ತೊಂಬತ್ತು ಎಲ್ಲಿ ಬರುತ್ತೆ ಅಂದರೆ ಇಲ್ಲಿಂದ ಇಲ್ಲಿಂದ ಈ ತುದಿಯಿಂದ ಈ ತುದಿ ತನಕ ಒಂದು ಕಡೆ ಮಾತ್ರ ಹತ್ತೊಂಬತ್ತು, ಎರಡೂ ಕಡೆ ಸೇರಿಸಿದಾಗ ಮೂವತ್ತೆಂಟು.
ಹತ್ತೊಂಬತ್ತರ ಅಂದಾಗ
ಹತ್ತೊಂಬತ್ತರ ಅರ್ಧ ಒಂಬತ್ತುವರೆ, ಅದೆಲ್ಲಿ ಬರುತ್ತೆ ಅಂದರೆ ಇಲ್ಲಿಂದ ಇಲ್ಲಿಗೆ.
ಇದು ಒಂಬತ್ತುವರೆ.
ಗೊತ್ತಾಯ್ತಲ್ವ? ನಾವೀಗ ಹತ್ತೊಂಬತ್ತುವರೆಗೆ ಮಾರ್ಕ್ ಮಾಡ್ಕೋಬೇಕು.
ಅಂದರೆ ಈ ಭಾಗ
ನೆಕ್ಸ್ಟು ಹಿಪ್.
ಸೊಂಟದ ಸೊಂಟ
ಹಿಪ್ ಅಂದರೆ ಸೊಂಟದ ಭಾಗ, ಇಲ್ಲಿ ಸೈಡ್ ಓಪನ್ ಬರುತ್ತಲ್ಲ ಟಾಪಿನ, ಅಲ್ಲಿ
ಈ ಭಾಗ ಇದೆಯಲ್ಲ, ಇದು
ಹಿಪ್ ನನಗೆ ನಲವತ್ತ ನಾಲ್ಕಿದೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಸೈಡ್ ಓಪನ್ ಬರುತ್ತಲ್ಲ, ಈ ತ ಈ ಭಾಗದಲ್ಲಿ ಅಳತೆ ತಗೋಬೇಕು.
ಸೊಂಟದ ನಲವತ್ತ
ನಲವತ್ತ ನಾಲ್ಕರ ಅರ್ಧ ಇಪ್ಪತ್ತ ಎರಡು.
ಓವರ್
ಇಲ್ಲಿ ನೋಡಿ, ಎರಡೂ ಕಡೆ ಸೇರಿಸಿ ನಲವತ್ತ್ನಾಲ್ಕು.
ಇದರ ಅರ್ಧ ಅಂದಾಗ ಇಪ್ಪತ್ತೆರಡು,
ಅದೇ ಒಂದು ಕಡೆ ಆದಾಗ ಇಲ್ಲಿಂದ ನೋಡಿ, ಈ ತುದಿಯಿಂದ ಈ ತುದಿಗೆ ಇಪ್ಪತ್ತೆರಡು.
ಇಲ್ಲಿಂದ ತನಕ.
ಅದು ಸುತ್ತ ಸುತ್ತ ಅಳತೆ ತಗೊಂಡ್ರೆ ನಲವತ್ತ್ನಾಲ್ಕು. ಗೊತ್ತಾಯ್ತಲ್ವಾ?
ಈಗ ಇಲ್ಲಿಂದ ಇಲ್ಲಿಗೆ ಇಪ್ಪತ್ತೆರಡು, ಇಪ್ಪತ್ತೆರಡರ ಅರ್ಧ ಹನ್ನೊಂದು.
ಇಪ್ಪತ್ತೆರಡರ
ಅದೆಲ್ಲಿ ಬರುತ್ತೆ ಅಂದರೆ ಇಲ್ಲಿಂದ ಇಲ್ಲಿಗೆ, ಗೊತ್ತಾಯ್ತಲ್ವ?
ಇಷ್ಟೇ.
ನಾಲ್ಕನೇ ಒಂದು ಭಾಗ. ನಾವೀಗ
ಆಮೇಲೆ ಸ್ಲೀವು ಹನ್ನೆರಡು
ಸ್ಲೀವ್ ನೋಡೋಣ. ಸ್ಲೀವ್ ಪೂರ್ತಿ ಹನ್ನೆರಡು.
ನಮಗೆ ಫುಲ್ ಸುತ್ತಳತೆ ಇದರ ಸುತ್ತಳತೆ ಹನ್ನೆರಡು.
ಸ್ಲೀವು ಈ ಥರ ಸುತ್ತ ಹನ್ನೆರಡಿದೆ. ನಾವೀಗ ಅಳತೆ ತಗೊಳ್ಳುವಾಗ ಅದರ ಅರ್ಧ ಮಾತ್ರ ಅಳತೆ ತಗೋಬೇಕು, ಆರು ಇಂಚು.
ನಾವೀಗ ಅರ್ಧ
ನಮಗೀಗ ಆರು ಇಂಚು ಬೇಕು.
ಇಲ್ಲಿ
ನೋಡಿ ಇಲ್ಲಿ ತೋರಿಸ್ತೀನಿ,
ಇಲ್ಲಿ ಈ ಥರ ಮಾರ್ಕ್ ಮಾಡ್ಕೋಬೇಕು.
ಇಲ್ಲಿ ಆರು ಇಂಚು ಗೊತ್ತಾಯ್ತಲ್ವ?
ನನಗೆ ಬೇಕು ಇನ್ನೂ ಜಾಸ್ತಿ
ಆರು ಇಂಚಿಗೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಅಳತೆ ಮಾಡ್ಕೋಬೇಕು.
ಮಾರ್ಕ್ ಮಾಡ್ಕೊಳ್ಳೋಣ. ಈಗ
ಈಗ ಮಾರ್ಕ್ ಮಾಡ್ಕೊಳ್ಳೋಣ. ನಾವೀಗ ಟಾಪ್ ಪೀಸಲ್ಲಿ ಕಟ್ ಮಾಡುವಾಗಲೂ ಕೂಡ ಇದೇ ಥರ ಮಾಡ್ಕೋಬೇಕು.
ಇದೇ ಭಾಗ
ಈಗ ನಾವೇನು ಮಾಡಬೇಕು ಅಂದರೆ ಮಧ್ಯಕ್ಕೊಂದು ಮಾರ್ಕ್ ಮಾಡ್ಕೊಳ್ಳೋಣ. ಈ ಥರ ಟಾಪಿನ ಮಧ್ಯಕ್ಕೆ ನೆಕ್ಕಿದೆಯಲ್ವ, ಅಲ್ಲಿ ಮಧ್ಯಕ್ಕೊಂದು ಮಾರ್ಕ್ ಮಾಡಿಕೊಂಡು ಚೆಸ್ಟಿನ ಅಳತೆ ತಗೊಳ್ಳೋಣ.
ಲೈನ್ ಹಾಕ್ಕೊಳ್ಳಿ ಸೆಂಟ್ರಲ್ಲಿ
ಚೆಸ್ಟಿನ ನಾಲ್ಕನೇ ಒಂದು ಭಾಗ ಅಂದರೆ ಹತ್ತು ಇಂಚಲ್ವಾ? ಹತ್ತು ಇಂಚಿಗೆ ಇಲ್ಲಿ ಮಾರ್ಕ್ ಮಾಡಿದ್ದೀವಿ ನೋಡಿ, ಇಲ್ಲಿಂದ ಇಲ್ಲಿಗೆ ಕಾಣ್ತಾ ಇದ್ದಿಲ್ಲ, ಆರ್ಮ್ ಹೋಲ್ನ ಕೆಳಗಡೆ ಕಂಕ್ಳು ಕಂಕ್ಳಿನ ಕೆಳಗಡೆ ಇಲ್ಲಿ ಹತ್ತು ಇಂಚಿಗೆ ಈ ಥರ ಮಾರ್ಕ್ ಮಾಡ್ಕೋಬೇಕು.
ಇಲ್ಲಿ ಕಾಣಿಸ್ತಾ ಹತ್ತಕ್ಕೆ ಮಧ್ಯದಿಂದ
ಈ ಥರ ಮಾರ್ಕ್ ಆದಮೇಲೆ ಈ ಕಡೆಯೂ ಕೂಡ ಅದೇ ಥರ ಸೇಮ್ ಹತ್ತು ಇಂಚನ್ನೇ ಮಾರ್ಕ್ ಮಾಡ್ಕೋಬೇಕು. ನಿಮ್ಗೊಂಚೂರು ಟೈಟ್ ಬೇಕಂದರೆ ಟೈಟು ಮಾಡ್ಕೊ, ಸ್ಟಿಚ್ಚೆಲ್ಲ ಆದಮೇಲೆ ಒಂಚೂರು ಫಿಟ್ಟಿಂಗ್ ಮಾಡ್ಕೋಬೋದು. ಇಲ್ಲ ಒಂಚೂರು ಲೂಸೇ ಬೇಕು ಅಂದರೆ ಇನ್ನೊಂಚೂರು ಲೂಸಾಗೆ ಹಾಕೋಬೋದು.
ಇದೇ ಥರ ಇಟ್ಕೋಬೇಕು.
ಇಲ್ಲಿ ನೋಡಿಲಿ ಹತ್ತು ಹತ್ತಿದೆಯಲ್ಲ, ಈ ಮಾರ್ಕ್ ಮೇಲೆ ಹತ್ತು ಇಂಚನ್ನು ಈ ಥರ ಟೇಪ್ ಇಟ್ಕೊಂಡು ಈ ಕಡೆಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ.
ಹತ್ತು ಟೇಪನ್ನು
ಟೇಪನ್ನು ಈ ಥರನೇ ಇಟ್ಕೋಬೇಕು.
ನೆಕ್ಸ್ಟ್ ಈಗ ನಮಗೆ ಇಷ್ಟು, ಆಮೇಲೆ
ಆಮೇಲೆ ಈಗ ಚೆಸ್ಟ್ ಬಂತಲ್ವಾ, ಈಗ ವೇಸ್ಟ್ ಇಲ್ಲಿ ಮಧ್ಯದಲ್ಲಿ ಟಾಪಿನ ಮಧ್ಯದಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಸೆಂಟ್ರಲ್ಲಿ ಮಧ್ಯಕ್ಕೆ ನಾವು ಮೇಲ್ಗಡೆ ಮಾರ್ಕ್ ಮಾಡಿದ್ದೀವಿ ನೋಡಿ, ಅದರ ನೇರಕ್ಕೇ ಕೆಳಗಡೆ ಸೆಂಟ್ರಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿ ಮೂವತ್ತೆಂಟು ಇದೆಯಲ್ವಾ ಸುತ್ತಳತೆ,
ಎಂಟು, ಒಂಬತ್ತುವರೆ, ಒಂಬತ್ತುವರೆ
ಇದರ ನಾಲ್ಕನೇ ಒಂದು ಭಾಗ ಅಂದರೆ ಒಂಬತ್ತುವರೆ. ಇಲ್ಲಿ ಮಧ್ಯಕ್ಕೆ ಮಾರ್ಕ್ ಮಾಡಿಕೊಂಡು ನಾವು ಮೇಲ್ಗಡೆ ಯಾವ ಥರ ತಗೊಂಡ್ವೋ ಅದೇ ಥರ ಇಲ್ಲಿ ಒಂಬತ್ತುವರೆಗೆ ಮಾರ್ಕ್ ಮಾಡ್ಕೊಳ್ಳೋಣ. ಇಷ್ಟೇ. ಈಗ ಆ ಕಡೆಯೂ ಕೂಡ ಇದೇ ಥರ ಒಂಬತ್ತುವರೆಗೆ ಟೇಪನ್ನು ಮಾರ್ಕ್ ಇದೆಯಲ್ಲ, ನಾವು ಮಾರ್ಕ್ ಮಾಡಿದ್ದೀವಿ ನೋಡಿ, ಇಲ್ಲಿ ಒಂಬತ್ತುವರೆನ ಇದ್ರ ಮೇಲೆ ಈ ಥರ ಇಟ್ಕೋಬೇಕು.
ಇದೇ ಥರ ಈ ಕಡೆ ಪಾಯಿಂಟ್ ಇದೆಯಲ್ಲ, ಇದ್ರ ಮೇಲೆ
ಆಮೇಲೆ ಈ ಕಡೆಗೆ ತಗೊಳ್ಳೋಣ.
ಕಾಣಿಸ್ತಾ ಇದೆಯಲ್ಲ,
ಕರೆಕ್ಟಾಗಿದೆ. ಈಗ ಒಂಬತ್ತುವರೆ ಬಂತಲ್ವ, ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ಳೋಣ.
ಈ ಲೈನ್ ಕರೆಕ್ಟಾಗಿ ಇದಕ್ಕೆ ಸೇರ್ಕೋಬೇಕು.
ಈಗ ಇದನ್ನು ಒಂದೇ ನೇರಕ್ಕೆ ಲೈನ್ ಹಾಕೋಬೇಕು. ಕೆಲವೊಂದು ರೆಡಿಮೇಡ್ ಟಾಪು ಈ ಥರ ಕರೆಕ್ಟಾಗಿ ಸಿಗಲ್ಲ, ಯಾಕಂದರೆ ಅವ್ರು ಸ್ಟಿಚಿಂಗ್ ಮಾಡುವಾಗಲೇ ಕರೆಕ್ಟಾಗಿರಲ್ಲ ಫ್ರೆಂಡ್ಸ್. ಆವಾಗ ನೋಡಿಕೊಂಡು ಹೆಚ್ಚು ಕಮ್ಮಿ ಸ್ಟಿಚಿಂಗ್ ಮಾಡ್ಕೋಬೇಕು. ಈಗ ಹಿಪ್ಪಿನ ಭಾಗ ಇಲ್ಲೂ ಕೂಡ ಅಷ್ಟೇ, ಮ್ಯಾರಿಡ್ ಆದವ್ರಿಗೆ ಸ್ವಲ್ಪ ಇಲ್ಲಿ ದಪ್ಪ ಇರುತ್ತಲ್ಲ, ಇಲ್ಲಿ ಹಿಪ್ ಹತ್ರ. ಆವಾಗ ಬೇಕಾದರೆ ಸ್ವಲ್ಪ ಲೂಸ್, ಜಾಸ್ತಿ ಲೂಸ್ ಬೇಕು ಅಂದರೆ ಲೂಸ್ ಹಾಕೋಬೋದು. ಇಲ್ಲೂ ಕೂಡ ಇದೇ ಥರ ಮಧ್ಯಕ್ಕೊಂದು ಪಾಯಿಂಟ್ ಮಾಡ್ಕೊಳ್ಳೋಣ. ಆಮೇಲೆ ನಲವತ್ತ ನಾಲ್ಕರ ನಾಲ್ಕನೇ ಒಂದು ಭಾಗ ಅಂದರೆ
ನಾವು ಇಲ್ಲಿ ಏನು ಮಾಡ್ತೀವಿ,
ಹನ್ನೊಂದು. ನಾನಿಲ್ಲಿ ಹನ್ನೊಂದಕ್ಕೆ ಮಾರ್ಕ್ ಮಾಡಿದ್ದೀನಿ.
ಈ ಥರ
ನಿಮಗೆ ಸ್ವಲ್ಪ ಹೊಟ್ಟೆ ದಪ್ಪ ಇದ್ದರೆ ಇನ್ನೂ ಒಂಚೂರು ಲೂಸಾಗಿ ಹಾಕ್ಕೊಳ್ಳಿ.
ಇಲ್ಲಿ ಹನ್ನೊಂದಿದೆ,
ನಾನು ಸಾಮಾನ್ಯ ಲೂಸಾಗಿ ಹಾಕ್ಕೋತೀನಿ, ಇಲ್ಲಾಂದರೆ ಹೊಟ್ಟೆ ಹತ್ರ ದಪ್ಪ ಆದರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಇಲ್ಲಿ ಟೈಟ ಟೈಟಾಗಿ ಸ್ಟಿಚಿಂಗ್ ಮಾಡಿದರೆ ಚೆನ್ನಾಗಿ ಕಾಣಿಸೋದಿಲ್ಲ. ಈ ಕಡೆಯೂ ಕೂಡ ಅದೇ ಥರ ಹನ್ನೊಂದು ಇಂಚಿಗೆ
ಒಂದು
ಈ ಥರ ಹನ್ನೊಂದು ಇಂಚಿಗೆ ಮಾಡ್ಕೋಬೇಕು. ಆ ಆ ಕಡೆ ಯಾವ ಥರ ಮಾಡಿದ್ದೀವೋ ಇಲ್ಲೂ ಕೂಡ ಹಾಗೆ ಮಾಡ್ಕೊಳ್ಳೋಣ.
ಮಾರ್ಕ್ ಮೇಲೆ ಮಾಡ್ತೀವಿ. ಆಮೇಲೆ
ಬೇಕಂದರೆ ಸ್ವಲ್ಪ ದಪ್ಪ ಇರೋರು ಅಂದರೆ ಹನ್ನೊಂದುವರೆ ಹನ್ನೆರಡಕ್ಕಾದರೂ ಮಾಡ್ಕೋಬೋದು. ಆವಾಗ ಸ್ವಲ್ಪ ಲೂಸಾಗಿ
ಈಗ ಇಲ್ಲಿ ಹನ್ನೊಂದರ ಮೇಲೆ ಈ ಥರ
ಇರುತ್ತೆ ಬಟ್ಟೆ. ನೋಡಿ, ಈ ಥರ ಒಂಚೂರು ಲೂಸಾಗಬೇಕಂದ್ರೂ ಹಾಕೋಬೋದು.
ಇಲ್ಲಿ ಚೆಸ್ಟ್
ಈಗ ಆ ಲೈನ್ನ ಒಂದೇ ನೇರಕ್ಕೆ ವೇಸ್ಟು ಆಮೇಲೆ ಚೆಸ್ಟಿಗೆ ಸೇರಿಸ್ಕೋಬೇಕು. ನಾವು ಬಟ್ಟೆನ ಉಲ್ಟಾ ಇಟ್ಕೊಂಡೇ ಅಳತೆ ತಗೋಬೇಕು, ಗೊತ್ತಾಯ್ತಲ್ವಾ?
ಸ್ಲೀವ್ ಏನು ಬೇಡ, ಆರು ಇಂಚಲ್ವಾ,
ಈಗ ಸ್ಲೀವ್ ನೋಡೋಣ. ಸ್ಲೀವ್ ನಮಗೆ ಬೇಕಾಗಿರೋದು ಆರು ಇಂಚು, ಹನ್ನೆರಡರ ಅರ್ಧ ಆರು.
ಅರ್ಧ ಇಲ್ಲಿ
ಉದ್ದ ಹನ್ನೊಂದುವರೆ ಇದೆ,
ಹನ್ನೆರಡು ಅರ್ಧ
ಇಲ್ಲಿ ಹನ್ನೆರಡು ಇಂಚಿದೆ ಸ್ಲೀವಿನ ಅಗಲ. ಇಲ್ಲಿ ಕರೆಕ್ಟಾಗಿ ಈ ಥರ ಇಟ್ಕೊಂಡು
ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಆಮೇಲೆ
ನೋಡಿ, ಇಲ್ಲಿ ಆರೂವರೆ ಆರು ಮುಕ್ಕಾಲಿದೆ, ನನಗೆ ಆರು ಇಂಚು ಸಾಕು.
ಅಂದಾಜು ನಿಮ್ಗೆ ಆರು ಕಾಣಿಸ್ತಾ
ಇಲ್ಲಿ ಆರು ಇಂಚಿಗೆ ಈ ಥರ ಮಾರ್ಕ್ ಮಾಡ್ಕೋತಾ ಇದ್ದೀನಿ, ಕಾಣಿಸ್ತಾ ಇದೆಯಲ್ವಾ? ಈ ಥರ
ಓಕೆ.
ಈ ಕಡೆಯೂ ಕೂಡ ಅದ್ರ ನೇರಕ್ಕೆ ಈ ಥರ ಹಾಕ್ಕೊಳ್ಳೋಣ.
ಈಗ
ಈಗ ಆ ಕಡೆ ಸ್ಲೀವ್ಗೂ ಕೂಡ ಇದೇ ಥರ ಹಾಕ್ಕೋಬೇಕು.
ಹನ್ನೊಂದು
ಈಗ ಈ ಲೈನ್ ಇದೆಯಲ್ಲ, ಚೆಸ್ಟಿಂದ ಸ್ಲೀವಿಂದ ಚೆಸ್ಟಿಗೆ ಇದನ್ನು ಈ ಥರ ಜಾಯಿಂಟ್ ಮಾಡ್ಕೊಳ್ಳೋಣ.
ಈ ಇಲ್ಲಿಗೆ ಟಚ್ ಆಗಬೇಕು, ಓಕೆನಾ?
ನೋಡಿ ಈ ಥರ
ಈ ಥರ
ನಾವು ಸ್ಟಿಚಿಂಗ್ ಮಾಡುವಾಗಲೂ ಕೂಡ ಒಂದೇ ನೇರಕ್ಕೆ ಇಟ್ಕೊಂಡು ಸ್ಟಿಚಿಂಗ್ ಮಾಡ್ಕೋಬೇಕು. ಇಲ್ಲಾಂದರೆ ಇಲ್ಲಿ ವೇಸ್ಟ್ ಹತ್ರ ನೀಟಾಗಿ ಫಿಟ್ಟಿಂಗಾಗಿ ಕೂರಲ್ಲ. ಇಲ್ಲಿ ಕೂಡ ಆರು ಇಂಚೆ ತಗೊಳ್ಳೋಣ ಸ್ಲೀವ್. ಆರೂವರೆ ಆರು ಮುಕ್ಕಾಲಿದೆ, ಆರು ಇಂಚು ಸಾಕು. ನೋಡಿ ಇಲ್ಲಿ ಈ ಥರ ಈ ಮಾರ್ಕ್ ಇದೆಯಲ್ಲ ಕೆಳಗಡೆ ಚೆಸ್ಟಿಗೆ, ಇದನ್ನು ಇದಕ್ಕೆ ಈ ಥರ ಜಾಯಿಂಟ್ ಮಾಡ್ಕೋಬೇಕು.
ಇದಕ್ಕೆ ಟಚ್ ಆಗಿ. ಓಕೆ, ಈಗ ಸ್ಟಿಚಿಂಗ್ ಯಾವ ಥರ ನೋಡಿ,
ಓಕೆ, ಈಗ ಯಾವ ಥರ ಸ್ಟಿಚಿಂಗ್ ಮಾಡೋದು ಅಂತ ನೋಡೋಣ.
ಈಗ ಮಾಡೋಣ.
ಇಲ್ಲಿ ನೋಡಿ, ಇಲ್ಲಿ ಸೇಮ್ ಟಾಪ್ ಟಾಪು ನೈಟಿ ಎಲ್ಲ ಸ್ಟಿಚಿಂಗ್ ಮಾಡುವಾಗ ಅದೇ ಕಲರ್ ದಾರನ ತಗೋಬೇಕು. ನೋಡಿ, ಈ ಥರ ಕರೆಕ್ಟಾಗಿ ಎರಡೂ ಕಡೆ ಒಂದೇ ನೇರಕ್ಕೆ ಇಟ್ಕೊಂಡು ಇಲ್ಲಿ ಫಸ್ಟು ಲಾಕ್ ಸ್ಟಿಚ್ ಹಾಕ್ಕೋಬೇಕು. ಈ ಥರ ಲಾಕ್ ಸ್ಟಿಚ್ ಹಾಕ್ಕೊಂಡು
ಇದು ಲಾಕ್ ಹಾಕೊಳ್ಳಿ.
ಈಗ ಲೈನ್ ಹಾಕಿದ್ದೀವಿ ನೋಡಿ, ಅದ್ರ ಮೇಲಕ್ಕೇ ಲೈನ್ ಹಾಕ್ಕೊಂಡು ಹೋಗೋಣ. ಕಸ್ಟಮರ್ಸು ರೆಡಿ ರೆಡಿ ಅಳತೆ ಕೊಟ್ಟಿರ್ತಾರೆ ಕೆಲವರು, ಕೆಲವರು ಅಳತೆ ಕೊಟ್ಟಿರಲ್ಲ ಅಲ್ವಾ, ಆವಾಗ ಈ ಥರ ಬಾಡಿ ಮೆಷರ್ಮೆಂಟ್ ತಗೊಂಡು ಸ್ಟಿಚ್ ಮಾಡ್ಕೋಬೋದು. ಇಲ್ಲ ನಿಮ್ಮ ಬಟ್ಟೆನೇ ಇರುತ್ತಲ್ಲ, ಅದನ್ನು ಕೂಡ ಇದೇ ಥರ ಬಾಡಿ ಮೆಷರ್ಮೆಂಟ್ ತಗೊಂಡು ಸ್ಟಿಚಿಂಗ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ರೆಡಿಮೇಡ್ ಟಾಪ್ಗಳು ಅಷ್ಟಾಗಿ ಕರೆಕ್ಟಾಗಿ ನಮಗೆ ಫಿಟ್ಟಿಂಗ್ ಸಿಗಲ್ಲ, ನಮ್ಮ ಬಾಡಿ ಅಳತೆನೇ ತಗೊಂಡಾಗ ಕರೆಕ್ಟಾಗಿರುತ್ತೆ. ಇಲ್ಲಿ ಲಾಕ್ ಸ್ಟಿಚ್ ಹಾಕ್ಕೊಳ್ಳಿ. ಈಗ ಇನ್ನೊಂದು ಸ್ಟಿಚ್ ಹಾಕ್ಕೊಳ್ಳೋಣ.
ಕಾಲು ಇಂಚಿಗೆ ಇನ್ನೊಂದು ಸ್ಟಿಚ್ ಹಾಕೊಳ್ಳಿ.
ಈ ಥರ ಒಂದು ಕಾಲು ಇಂಚಿಗೆ ಬಿಟ್ಕೊಂಡು ಈ ಥರ ನೋಡಿ ಕಾಣಿಸ್ತಾ ಇದೆಯಲ್ಲ, ಬಟ್ಟೆನ ಈ ಥರ ಸ್ಟ್ರೈಟ್ ಮಾಡಿಕೊಂಡೇ ಸ್ಟಿಚ್ ಮಾಡ್ಕೋಬೇಕು. ನಾವು ಮಾಮೂಲಿ ಬ್ಲೌಸ್ ಹೊಲಿಯಂಗಲ್ಲ ಫ್ರೆಂಡ್ಸ್, ಟಾಪಲ್ಲಿ ಕರೆಕ್ಟಾಗಿ ಈ ಥರ ಕರೆಕ್ಟಾಗಿ ಇಟ್ಕೊಂಡಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಇಲ್ಲಿ ಸೊಂಟದ ಹತ್ರ ಆಮೇಲೆ ವೇಸ್ಟ್ ಪಾರ್ಟ್ ಇದೆಯಲ್ಲ, ಅಲ್ಲಿ ಸ್ಟಿಚಿಂಗ್ ಕರೆಕ್ಟಾಗಿ ಕೂತಿಲ್ಲ ಅಂದರೆ ಒಂಥರ ಕ್ರಾಸ್ ಕ್ರಾಸಾಗಿ ಮುದುರ್ಕೊಂಡಂಗೆ ಇರುತ್ತೆ ಬಟ್ಟೆ.
ಕಟ್ ಮಾಡ್ಕೊಂಡು ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಕಾಲು ಕಾಲು ಇಂಚಿಗೆ ಬೇಕಂದರೆ ಇಲ್ಲಿ ಒಂದು ಇನ್ನೊಂದು
ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಥರ ಒಂದು ಕಾಲು ಇಂಚಿಗೆ ಸ್ಟಿಚ್ ಹಾಕೋಬೇಕು. ಇನ್ನೊಂದು ಇನ್ನೊಂದು ಸ್ಟಿಚ್ ಬೇಕಾದರೂ ಹಾಕೋಬೋದು. ಇದು ನನ್ನ ಟಾಪೇ ಅಲ್ವಾ, ಅದಕ್ಕೆ ನಾನು ಎರಡು ಹಾಕ್ಕೊಂಡಿದ್ದೀನಿ. ಬೇಕಂದರೆ ಇನ್ನೊಂದು ಸಲ ಹಾಕ್ಕೊಂಡ್ರಾಯ್ತು ಅಂತ. ನೀವು ಕಸ್ಟಮರ್ಸಿಗೆ ಸ್ಟಿಚ್ ಮಾಡಿಕೊಡೋವಾಗ ಮೂರು ಮೂರೇ ಹಾಕ್ಕೊಡಿ.
ಇದು
ಇಲ್ಲೂ ಕೂಡ ಕರೆಕ್ಟಾಗಿ ಎರಡೂ ಕಡೆ ಬಟ್ಟೆನ ಈ ಥರ ಇಟ್ಕೋಬೇಕು ನೋಡಿ. ಕೆಳಗಡೆ ಬಟ್ಟೆ ಮೇಲ್ಗಡೆ ಎರಡೂ ಕೂಡ ಒಂದೇ ನೇರಕ್ಕೆ ಇಟ್ಕೋಬೇಕು. ಈ ಥರ ಕರೆಕ್ಟಾಗಿ ಇಟ್ಕೊಂಡು ಕರೆಕ್ಟಾಗಿ ಇಟ್ಕೊಂಡು ಈಗ ಸ್ಟಿಚ್ ಮಾಡ್ಕೊಂಡು ಹೋಗೋಣ. ಈ ಥರ ನೋಡಿ ಸ್ಟ್ರೈಟ್ ಮಾಡ್ಕೋಬೇಕು ಬಟ್ಟೆನ, ನಮ್ಮ ನೇರಕ್ಕೆ ಸ್ಟ್ರೈಟ್ ಮಾಡ್ಕೊಂಡು ಸ್ಟಿಚ್. ಇಲ್ಲಿ ಸ್ಲೀವ್ ಹತ್ರ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ನಮ್ಮ ಕಡೆಗೆ ಸ್ಟ್ರೈಟ್ ಮಾಡ್ಕೋಬೇಕು ಸ್ಲೀವನ್ನು. ಆವಾಗ ಮಾತ್ರ ನಾವು ಸ್ಟಿಚಿಂಗ್ ಮಾಡಾದಮೇಲೆ ನೀಟಾಗಿ ಬಟ್ಟೆ ಶೇಪಾಗಿ ಕರೆಕ್ಟಾಗಿ ಬರುತ್ತೆ. ಶಾರ್ಟ್ ಸ್ಲೀವೆಲ್ಲ ಸ್ಟಿಚ್ ಮಾಡುವಾಗ ನಮಗೆ ಅಷ್ಟು ಗೊತ್ತಾಗಲ್ಲ. ಲಾಂಗ್ ಸ್ಲೀವು ನಾವೇ ಸ್ಟಿಚ್ ಮಾಡ್ತೀವಿ ನೋಡಿ, ಬಟ್ಟೆ ಪೀಸ್ ತಗೊಂಡು ಸ್ಟಿಚ್ ಮಾಡ್ತೀವಿ ನೋಡಿ, ಆವಾಗೆಲ್ಲ ಈ ಥರ ಕರೆಕ್ಟಾಗಿ ಈ ಥರನೇ ಇಟ್ಕೋಬೇಕು ಸ್ಟ್ರೈಟಾಗಿ. ಇಲ್ಲಿ ಎರಡು ಎರಡೆರಡು ಇಂಚ್ ಎರಡೆರಡು ಸ್ಟಿಚ್ ಹಾಕೋತಾ ಇದ್ದೀನಿ. ಈ ಥರ ಅಳತೆ ತಗೊಂಡು ಸ್ಟಿಚಿಂಗ್ ಮಾಡಿಕೊಡೋಕ್ಕೆ ಫಿಫ್ಟಿ ರುಪೀಸ್ ತಗೋಬೋದು ಫ್ರೆಂಡ್ಸ್. ನಾಲ್ಕು ಐದು ಟಾಪ್ ತಗೊಬಂದು ಕೊಟ್ಟಿದ್ದರೆ ಒಂದು ಹತ್ತು ರೂಪಾಯಿ ಕಡಿಮೆ ಮಾಡ್ಕೋಬೋದು. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಹಾರ್ಮೋಲ್ ಹತ್ರ ಇಲ್ಲೂ ಕೂಡ ಸುತ್ತಕ್ಕೆ ಸ್ಟಿಚ್ ಹಾಕ್ಕೊಡ್ಬೇಕು.
ಬೇಗ ಬಿಟ್ಟೋಗಲ್ಲ, ಸ್ಟಿಚಿಂಗ್ ಸುಮಾರು ಟೈಮ್ ಬರುತ್ತೆ.
ಮೇಲೆ.
ನೈಟಿ ಆಗಲಿ, ಆಮೇಲೆ ಟಾಪ್, ಹೊಸ ಟಾಪ್ ಹೊಸ ನೈಟಿಗಳಿಗೆಲ್ಲ ಈ ಥರ ಸುತ್ತ ಸ್ಟಿಚ್ ಹಾಕಿರಬೇಕು. ನಾವು ಹಾಗೆ ಹಾಕ್ಕೊಂಡ್ರೆ ಎರಡು ಮೂರು ತಿಂಗಳು ಆಗೋಷ್ಟರಲ್ಲಿ ಎಲ್ಲ ಸ್ಟಿಚ್ ಬಿಟ್ಟೋಗಿ ಆಮೇಲೆ ಇನ್ನು ಸ್ಟಿಚ್ ಹಾಕೋಕ್ಕೂ ಆಗಲ್ಲ, ಆ ಥರ ಆಗಿಬಿಟ್ಟಿರುತ್ತೆ. ದಾರ ಎಲ್ಲ ಈಜಿ ಈಜಿ ಬಂದಿರುತ್ತಲ್ಲ, ಆವಾಗ ನಮಗೆ ಸ್ಟಿಚ್ ಹಾಕೋಕ್ಕಾಗಲ್ಲ. ಈ ಥರ ಹಾಕ್ಕೋಬೇಕು. ಈಗ ಎಲ್ಲ ಆಗಿದೆ ನೋಡಿ. ಈಗ ಉಲ್ಟಾ ಮಾಡ್ಕೊಳ್ಳೋಣ. ಈ ಕಡೆನೂ ಹಾಕಿಲ್ಲ, ಈ ಕಡೆ ಹಾಕ್ತಾಯಿದ್ದೀನಿ ರೀ. ನೈಟಿ ಸ್ಟಿಚ್ ಮಾಡುವಾಗ ಫ್ರಂಟಲ್ಲಿ ಬರುತ್ತಲ್ಲ, ಇಲ್ಲಿ ನೋಡಿ, ಇಲ್ಲಿ ಎರಡು ಕಡೆ ಒಂದೇ ನೇರಕ್ಕೆ ಈ ಥರ ಇಟ್ಕೋಬೇಕು, ಇಲ್ಲಾಂದರೆ ಕೆಳಗಡೆ ಬಟ್ಟೆ ಅದ್ರ ಜೊತೆ ಸೇರ್ಕೊಬಿಡುತ್ತೆ. ಕರೆಕ್ಟಾಗಿ ಅವರು ಸ್ಟಿಚ್ ಮಾಡಿರ್ತಾರಲ್ಲ, ಅದ್ರ ಮೇಲ್ಗಡೆನೇ ಸ್ಟಿಚ್ ಮಾಡ್ಕೋಬೇಕು. ನೈಟಿ ಎಲ್ಲ ಸ್ಟಿಚ್ ಮಾಡುವಾಗ ನೆಕ್ ಹತ್ರ ಎಲ್ಲ ಡಿಸೈನ್ ಕೊಟ್ಟಿರ್ತಾರಲ್ಲ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹೊಸ ನೈಟಿ ಯಾವ ಥರ ಸ್ಟಿಚಿಂಗ್ ಮಾಡೋದು ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಆ ಡಿಸೈನ್ ಇರುತ್ತಲ್ಲ, ಆ ಡಿಸೈನ್ ಮೇಲೆಲ್ಲ ಸ್ಟಿಚ್ ಮಾಡ್ಕೋಬೇಕು. ಇಲ್ಲಾಂದರೆ ಏನಾಗುತ್ತೆ ಅಂದರೆ ಒಂದು ಎರಡು ಮೂರು ತಿಂಗಳು ಆಗೋಷ್ಟರಲ್ಲಿ ಪೂರ್ತಿ ಸ್ಟಿಚ್ ಬಿಟ್ಟೋಗುತ್ತೆ. ಆಮೇಲೆ ನೆಕ್ಸ್ಟ್ ನಮಗೆ ಸ್ಟಿಚ್ ಹಾಕೋಕ್ಕೂ ಆಗಲ್ಲ, ಆ ಥರ ಇರುತ್ತೆ. ಓಕೆ ಫ್ರೆಂಡ್ಸ್, ಆಗಿದೆ ಈಗ
ಯಾಕೆಂದರೆ ಇಲ್ಲೂ ಹಾಕ್ಬೋದು, ಇಲ್ಲಿ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ.
ನೋಡಿ. ಇಲ್ಲಿ
ನೈಟಿಲೆಲ್ಲ
ಇಲ್ಲಿ ಮೇಲ್ಗಡೆ ಕೂಡ ಹಾಕೋಬೋದು, ನಾನೇನು ಹಾಕ್ತಾಯಿಲ್ಲ. ಅಲ್ಲಿ ಚೆನ್ನಾಗಿದೆ, ಸ್ಟಿಚ್ ಚೆನ್ನಾಗಿ ಹಾಕಿದ್ದಾರೆ, ಏನು ತೊಂದರೆ ಇಲ್ಲ. ಓಕೆ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡಿದಷ್ಟು ನನಗೆ ಇನ್ನೂ ಇನ್ನೂ ವೀಡಿಯೋಸ್ ಹಾಕೋಕ್ಕೆ ಅವಕಾಶ ಯೂಟ್ಯೂಬ್ ಮಾಡಿಕೊಡುತ್ತೆ. ಈಗ ನಾನು ಹಾಕಿದ್ದೀನಿ ನೋಡಿ, ನೋಡಿ ಈ ಥರ ಬಂದಿದೆ. ನಾನೇನು ಜಾಸ್ತಿ ಟೈಟ್ ಫಿಟ್ಟಿಂಗಾಗಿ ಹಾಕಲ್ಲ ಫ್ರೆಂಡ್ಸ್. ನೋಡಿ ಈ ಥರ ಕರೆಕ್ಟಾಗಿ ಬಂದಿದೆ.